ಆತ್ರ ಆತ್ರ ನಿನಗೆ ತುಂಬ ಆತ್ರ ನೇತ್ರ ನೇತ್ರ. ಆತ್ರ ಆತ್ರ ನಿನಗೆ ತುಂಬ ಆತ್ರ ನೇತ್ರ ನೇತ್ರ. ತೆಂಗಿನಕಾಯಿ ತಿಂತೀಯಾ, ಕಾಯಿ ತಿಂತೀಯಾ, ಹುಳ್ಳಿಕಾಯಿ ತಿಂತೀಯಾ, ತರಕಾರಿ ಹಸಿ ತಿಂತೀಯಾ. ಆತ್ರ ಆತ್ರ ನಿನಗೆ ತುಂಬ ಆತ್ರ ನೇತ್ರ ನೇತ್ರ. ಆತ್ರ ಆತ್ರ ನಿನಗೆ ತುಂಬ ಆತ್ರ ನೇತ್ರ ನೇತ್ರ. ಅಡಿಗೆ ಮಾಡುವಾಗಲೇ ತಿಂತಾನೇ ಇರ್ತೀಯ, ಆಗಾಗ ಇನ್ನೂ ಬೆಂದೇ ಇರಲ್ಲ ಆಗಾಗ. ನೇತ್ರ ನೇತ್ರ ನಿನಗೆ ಆತ್ರ ಆತ್ರ ತುಂಬ ಆತ್ರ. ನೇತ್ರ ನೇತ್ರ ನಿನಗೆ ಆತ್ರ ಆತ್ರ ತುಂಬ ಆತ್ರ. ಅಡಿಗೆ ಮಾಡುವಾಗ ಬೆಂದೇ ಇರಲ್ಲ, ಆಗಾಗ ಬಾಯಿಗೆ ಹೋಗ್ತಾ ಇರುತ್ತದೆ. ಸುಮ್ಮನೆ ಇರದೇ ಇರಲ್ಲ, ಇನ್ನು ಬೆಂದೇ ಇರಲ್ಲ, ಬೆಂದಿದ ಬೆಂದಿದ ಅಂತ ನೋಡ್ತಾನೆ ಇರ್ತೀಯ. ಬಾಳೆಂಬಿ ಬಿಡಲ್ಲ, ತೆಂಗಿನಕಾಯಿ ಬಿಡಲ್ಲ, ಹಳೆದ್ ಪಾಳೆದು ಉಳ್ದಿದ್ ಪಳ್ದು ಯಾವುದು ಬಿಡಲ್ಲ, ವೇಸ್ಟು ಮಾಡಲ್ಲ. ತಿನ್ನೋ ಊಟ ಅಹಂಕಾರ ನಿನಗಿಲ್ಲ, ಆದರೆ ಆತ್ರ ಆತ್ರ ನಿನಗೆ ತುಂಬ ಆತ್ರ ನೇತ್ರ ನೇತ್ರ. ಆತ್ರ ಆತ್ರ ನಿನಗೆ ತುಂಬ ಆತ್ರ.